ಮಂಡ್ಯ ಲೋಕಸಭೆಯ ಮತ ಎಣಿಕೆ ಜೂನ್ ನಾಲ್ಕರಂದು ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಲಿದ್ದು, ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ ಮಂಡ್ಯದಲ್ಲಿಂದು ತಿಳಿಸಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಶೇಕಡ ಎಂಬತ್ತೊಂದು ಪಾಯಿಂಟ್ ಆರು ಏಳರಷ್ಟು ಮತದಾನ ನಡೆದಿದೆ.
ಮತ ಎಣಿಕೆಗೆ ಸಂಬಂಧಪಟ್ಟಂತೆ ಒಂದು ಟೇಬಲ್ ಸಂಖ್ಯೆ ನೂರ ಎರಡು ಮತ್ತು ನೂರ ಏಳರಲ್ಲಿ ಅಂಚೆ ಮತಪತ್ರ ಮತ್ತು ಸೇವಾ ಮತದಾರರ ಅಂಚೆ ಮತಪತ್ರಗಳನ್ನು ನಾವು ಕೌಂಟ್ ಮಾಡ್ತೇವೆ.
ಚುನಾವಣಾ ಆಯೋಗ ಹಿರಿಯ ಐಎಎಸ್ ಅಧಿಕಾರಿ ನೀರಜ್ ಕುಮಾರ್ ಅವರನ್ನು ಕ್ಷೇತ್ರದ ವೀಕ್ಷಕರನ್ನಾಗಿ ನೇಮಿಸಿದೆ. ಜೂನ್ ನಾಲ್ಕರ ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಆರಂಭವಾಗಲಿದೆ ಎಂದರು. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸುತ್ತು, ಮದ್ದೂರು ಹತ್ತೊಂಬತ್ತು, ಮಂಡ್ಯ ಹತ್ತೊಂಬತ್ತು, ಮೇಲುಕೋಟೆ ಹತ್ತೊಂಬತ್ತು, ಶ್ರೀರಂಗಪಟ್ಟಣ ಹದಿನೆಂಟು, ನಾಗಮಂಗಲ ಹತ್ತೊಂಬತ್ತು, ಕೆಆರ್ಪೇಟೆ ಹತ್ತೊಂಬತ್ತು, ಕೆಆರ್ ನಗರದ ಮತಗಳನ್ನು ಹದಿನೆಂಟು ಸುತ್ತುಗಳಲ್ಲಿ ಎಣಿಕೆ ಮಾಡಲಾಗುವುದು ಎಂದು ಅವರು ತಿಳಿಸಿದರು.
ಹನ್ನೊಂದು ಟೇಬಲ್ ಇದೆ. ನೂರ ಎರಡು ರೂಮ್ನಲ್ಲಿ ಒಟ್ಟು ಎಂಟು ಟೇಬಲ್ಗಳನ್ನು ಹಾಕಿದ್ದಾರೆ. ನೂರ ಏಳರಲ್ಲಿ ಒಟ್ಟು ಮೂರು ಟೇಬಲ್, ಹನ್ನೊಂದು ಟೇಬಲ್ಗಳನ್ನು ನಾವು ಅಂಚೆ ಮತಪತ್ರ ಬ್ಯಾಲೆಟ್ ಪೇಪರ್ಗಳನ್ನು ಹಾಕೊಂಡಿದ್ದೇವೆ. ಅದು ನಮಗೆ ಕೊಟ್ಟಿರ್ತಕ್ಕಂಥದ್ದು.
ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯಲ್ಲಿ ಸೆಕ್ಷನ್ ನೂರ ನಲವತ್ನಾಲ್ಕು ಜಾರಿಗೊಳಿಸಲಾಗಿದ್ದು, ವಿಜೇತ ಅಭ್ಯರ್ಥಿಗಳ ಮೆರವಣಿಗೆ, ವಿಜಯೋತ್ಸವ ಹಾಗೂ ಪಟಾಕಿ ಹೊಡೆಯುವುದಕ್ಕೆ ಸಂಪೂರ್ಣ ನಿರ್ಬಂಧ ಇರಲಿದೆ.
ಅದಾದ ಮೇಲೆ ಏನು ಸುತ್ತುವಾರು ಬಂದಂಥ ಸಂದರ್ಭದಲ್ಲಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಎರಡು ಕೊಠಡಿಗಳಲ್ಲಿ ಮತ ಎಣಿಕೆ ನಡೆಯುತ್ತೆ.
ಜೂನ್ ಮೂರರ ಸಂಜೆ ಆರು ಗಂಟೆಯಿಂದ ಜೂನ್ ಐದರ ಬೆಳಗ್ಗೆ ಆರು ಗಂಟೆಯವರೆಗೆ ಜಿಲ್ಲೆಯಲ್ಲಿ ಮದ್ಯ ಮಾರಾಟ ನಿರ್ಬಂಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಒಂದು ಕೊಠಡಿನಲ್ಲಿ ಒಟ್ಟು ಮೂರು ಟೇಬಲ್ ಇದೆ. ಹದಿನಾಲ್ಕು ಟೇಬಲ್ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಇರ್ತಕ್ಕಂಥದ್ದು. ಹಾಗಾಗಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಎರಡೆರಡು ಮತ ಎಣಿಕೆ ನಡೆಯುತ್ತೆ.
ಈ ವೇಳೆ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್, ಅಪರ ಜಿಲ್ಲಾಧಿಕಾರಿ ನಾಗರಾಜು, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ಉಪಸ್ಥಿತರಿದ್ದರು.
ಮಳವಳ್ಳಿನಲ್ಲಿ ಒಟ್ಟು ಇಪ್ಪತ್ತು ಸುತ್ತುಗಳಿರ್ತಕ್ಕಂಥದ್ದು. ಮದ್ದೂರಿನಲ್ಲಿ ಹತ್ತೊಂಬತ್ತು, ಮೇಲ್ಕೋಟೆಯಲ್ಲಿ ಹತ್ತೊಂಬತ್ತು, ಮಂಡ್ಯದಲ್ಲಿ ಹತ್ತೊಂಬತ್ತು, ಶ್ರೀರಂಗಪಟ್ಟಣದಲ್ಲಿ ಹದಿನೆಂಟು, ನಾಗಮಂಗಲದಲ್ಲಿ ಹತ್ತೊಂಬತ್ತು, ಕೇರ್ಪೇಟೆಯಲ್ಲಿ ಹತ್ತೊಂಬತ್ತು, ಕೇರ್ ನಗರದಲ್ಲಿ ಹದಿನೆಂಟು. ಸೊ ಇಷ್ಟು ಸುತ್ತುಗಳಿರ್ತಕ್ಕಂಥದ್ದು. ಈಗಾಗಲೇ ನಾವು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೇವೆ. ಮತ ಎಣಿಕೆ ಸಿಬ್ಬಂದಿಗಳಿಗೆ ಸಂಬಂಧಪಟ್ಟಂತೆ ಏನು ನಾವು ಈಗಾಗಲೇ ಇ ವಿ ಎಮ್ ಮತ ಎಣಿಕೆ ಆಗಿರ್ಬೋದು, ಅಂಚೆ ಮತಪತ್ರ ಆಗಿರ್ಬೋದು ಹಾಗೂ ಸೇವಾ ಮತಪತ್ರಕ್ಕೆ ಸಂಬಂಧಪಟ್ಟಂಥ ಏನು ಇದಿದೆ, ಅದಕ್ಕೆ ನಾವು ಸುಮಾರು ನಾನ್ನೂರು ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ನೇಮಕಾತಿ ಮಾಡಿ ಎರಡು ಹಂತದಲ್ಲಿ ತರಬೇತಿಯನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು ಕೌಂಟಿಂಗ್ ಸೂಪರ್ವೈಸರ್ ಆಗಿ ನೂರ ಇಪ್ಪತ್ತೆಂಟು, ಕೌಂಟಿಂಗ್ ಅಸಿಸ್ಟೆಂಟ್ ಆಗಿ ನೂರ ಇಪ್ಪತ್ತೆಂಟು, ಮತ್ತು ಮೈಕ್ರೋ ಅಬ್ಸರ್ವರ್ ನೂರ ಇಪ್ಪತ್ತೆಂಟು, ಮತ್ತು ಎ ಆರ್ ಒಗಳಾಗಿ ಸುಮಾರು ಹದಿನಾರು. ಅಂದರೆ ಎರಡು ರೂಮ್ಗಳಲ್ಲಿ ನಡೆಯೋದ್ರಿಂದ ಇನ್ನೊಂದು ರೂಮ್ಗಳು ಕೂಡ ನಾವೀಗಾಗಲೇ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ಸನ್ನು ಭಾರತ ಚುನಾವಣಾ ಆಯೋಗಕ್ಕೆ ಪ್ರಸ್ತಾವನೆಯನ್ನು ಕಳಿಸಿ ಅಲ್ಲಿ ಕೂಡ ಈಗಾಗಲೇ ಅನುಮೋದನೆ ಆಗಿ ಬಂದಿರತಕ್ಕಂಥದ್ದು. ಬೇರೆ ಯಾರ್ದು ಕೂಡ ಈವನ್ ಕೌಂಟಿಂಗ್ ಸೂಪರ್ವೈಸರ್ದಾಗಲಿ, ಕೌಂಟಿಂಗ್ ಅಸಿಸ್ಟೆಂಟ್ಗಳದಾಗಲಿ, ನಮ್ಮ ಸಿಬ್ಬಂದಿಗಳದಾಗಲಿ ಅಥವಾ ಕೌಂಟಿಂಗ್ ಏಜೆಂಟ್ಗಳದಾಗಲಿ ಯಾರ್ದು ಕೂಡ ಮೊಬೈಲ್ ಫೋನ್ಗಳು ಕಂ ಸಂಪೂರ್ಣವಾಗಿ ನಿಷೇಧವನ್ನು ಮಾಡಿದ್ದೇವೆ. ಯಾರೂ ಕೂಡ ಮೊಬೈಲ್ ಫೋನನ್ನು ಅಲೋ ಮಾಡಲ್ಲ ಅಲ್ಲಿ.